ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ನರೇಗಾ ಯೋಜನೆ ಜಾರಿಯಲ್ಲಿ ನಿರ್ಲಕ್ಷ್ಯ ಧೋರಣೆಗೆ ಖಂಡನೆ, ಕೂಲಿಕಾರರ ಮೇಲಿನ ದೌರ್ಜನ್ಯಕ್ಕೆ ಆಕ್ರೋಶ. ಮಳವಳ್ಳಿಯಲ್ಲಿ ಕೃಷಿ ಕೂಲಿಕಾರರ ಸಂಘದಿಂದ ಪ್ರತಿಭಟನೆ. ಮಂಡ್ಯದಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹ ಯಶಸ್ವಿ, ಪ್ರತಿಯೊಬ್ಬರೂ ರಸ್ತೆ ಸುರಕ್ಷತೆ ಬಗ್ಗೆ ಗಮನ ನೀಡಲು ಸಲಹೆ, ಗಮನ ಸೆಳೆದ ವಿದ್ಯಾರ್ಥಿಗಳ ಜಾಗೃತಿ ಜಾಥಾ. ಜನವರಿ 19, 25ರಂದು ಗ್ರೂಪ್ ಬಿ ವೃಂದದ ಸ್ಪರ್ಧಾತ್ಮಕ ಪರೀಕ್ಷೆ, ಲೋಪವಾಗದಂತೆ ಪರೀಕ್ಷೆ ನಡೆಸಲು ಸಲಹೆ, ಅಪರ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಸಭೆ. ಹುಟ್ಟುಹಬ್ಬದ ಸಾರ್ಥಕತೆಗೆ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ, ಚಲನಚಿತ್ರ ನಟ ಮಂದಗೆರೆ ಮಧು ವಿಶೇಷ ಆಲೋಚನೆ, ಅಂಬೇಡ್ಕರ್ ಆಶಯ ಈಡೇರಿಕೆಗೆ ಚಿಂತನೆ. ನರೇಗಾ ಯೋಜನೆ ಜಾರಿಯಲ್ಲಿ ನಿರ್ಲಕ್ಷ್ಯ ಧೋರಣೆ ತೋರುತ್ತಿರುವ ಅಧಿಕಾರಿಗಳ ವರ್ತನೆಯನ್ನ ಖಂಡಿಸಿ ಮಳವಳ್ಳಿ ಪಟ್ಟಣದಲ್ಲಿ ಕೃಷಿ ಕೂಲಿಕಾರರ ಸಂಘದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿ ರಾಜ್ಯ ಸರ್ಕಾರದ ಗಮನ ಸೆಳೆದರು.
ನರೇಗಾ ಯೋಜನೆ ಜಾರಿಯಲ್ಲಿ ನಿರ್ಲಕ್ಷ್ಯ ಧೋರಣೆ ತೋರುತ್ತಿರುವ ಅಧಿಕಾರಿಗಳ ವರ್ತನೆಯನ್ನು ಖಂಡಿಸಿ ಮಳವಳ್ಳಿ ಪಟ್ಟಣದಲ್ಲಿ ಕೃಷಿ ಕೂಲಿಕಾರರ ಸಂಘದ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿದರು. ಮಳವಳ್ಳಿ ಪಟ್ಟಣದ ಸರ್ಕಾರಿ ಬಸ್ ನಿಲ್ದಾಣದಿಂದ ಪ್ರತಿಭಟನಾ ಮೆರವಣಿಗೆ ಆರಂಭಿಸಿದ ಕೂಲಿಕಾರರು ದಾರಿಯುದ್ದಕ್ಕೂ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿದರು. ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿ ಆವರಣಕ್ಕೆ ಆಗಮಿಸಿದ ಪ್ರತಿಭಟನಾಕಾರರು ಕಚೇರಿ ಮುಖ್ಯದ್ವಾರದ ಮುಂದೆ ಕುಳಿತು ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ವಿರುದ್ಧ ಪ್ರತಿಭಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ಜಿಲ್ಲಾಧ್ಯಕ್ಷರಾದ BM Shivamallaiah ಅವರು, ಸಾಕಷ್ಟು ಪಂಚಾಯಿತಿಗಳ ಪಿಡಿಒಗಳು ಸಕಾಲಕ್ಕೆ ಕೆಲಸ ನೀಡದಿರುವುದರ ಜೊತೆಗೆ ಸರಿಯಾದ ಕೂಲಿ ನೀಡದೆ ಕೂಲಿಕಾರರ ಮೇಲೆ ದಬ್ಬಾಳಿಕೆ ವರ್ತನೆ ತೋರುತ್ತಿದ್ದಾರೆ ಅಂತ ಕಿಡಿಕಾರಿದರು. ತಾಲೂಕ್ ಪಂಚಾಯತ್ ಇಒ ಶ್ರೀನಿವಾಸ್ ಅವರು ಸಹ ಕಾಯಕ ಬಂಧುಗಳಿಗೆ ಪಂಚಾಯಿತಿ ಅಧ್ಯಕ್ಷರು ಪಿಡಿಒ ಹೇಳಿದಂತೆ ಕೇಳಿ, ಇಲ್ಲವಾದಲ್ಲಿ ಕೆಲಸ ಕಳೆದುಕೊಳ್ಳಬೇಕಾಗುತ್ತದೆ ಅಂತ ಧಮಕಿ ಹಾಕುವ ಮೂಲಕ ಗುತ್ತಿಗೆದಾರರು ಪಂಚಾಯಿತಿ ಅಧಿಕಾರಿಗಳ ಪರ ಮಾತನಾಡುತ್ತಾ ಕೂಲಿಕಾರರ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ತೋರುತ್ತಿದ್ದಾರೆ ಅಂತ ಅಸಮಾಧಾನ ಹೊರಹಾಕಿದರು. ಹುಸ್ಕೂರು, ಬಂಡೂರು, ತರಗವಾದಿ ಪಂಚಾಯಿತಿಗಳಲ್ಲಿ ಸರಿಯಾಗಿ ಕೂಲಿ ಹಣ ಪಾವತಿಸಿಲ್ಲ. ಹುಸ್ಕೂರು ಪಂಚಾಯಿತಿಯ ಕಾಯಕ ಬಂಧು ಗೌರಮ್ಮ ಕಾಮಗಾರಿ ಸ್ಥಳದಲ್ಲಿ ಅಪಘಾತವಾಗಿ ಅದೇ ನೋವಿನಲ್ಲಿ ತೀರಿಕೊಂಡಿದ್ದು ಇನ್ನೂ ಕೂಡ ಪರಿಹಾರ ನೀಡಿಲ್ಲ. ಕೆಲ ಪಂಚಾಯಿತಿಗಳಲ್ಲಿ ಕಾಯಕ ಬಂಧುಗಳ ಸಾಮಗ್ರಿ ವೆಚ್ಚ ಪಾವತಿಯಾಗಿಲ್ಲ. ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸದ ಹೊರತು ಸ್ಥಳ ಬಿಟ್ಟು ಕದಲುವುದಿಲ್ಲ ಅಂತ ಪಟ್ಟು ಹಿಡಿದರು.
ಮತ್ತ ಮೆಂಬರ್ಗಳು ಮತ್ತ ಅಧ್ಯಕ್ಷರು ಹೇಳ್ದಾಗ ನೀ ಕೇಳ್ಬೇಕು. ಹೇಳ್ದಾಗ ಕೇಳ್ದ ಮಾತ್ರ ನಿನ್ನ ಕೆಲ್ಸ. ಇಲ್ಲ ಅಂತಂದ್ರೆ ಯಾವ್ದೇ ತದಲ್ವಾ ನಿನ್ನ ಮೇಟ್ತಂದ್ರೆ ಕಿತ್ತು ಒಗಿತೀನಿ ಅಂತ ಹೇಳ್ದೆ ಅಂತ ಇವ ಯಾಕೆ ಇದ್ ಮಾಡ್ಬೇಕು? ಈ ಮಳವಳ್ಳಿ ತಾಲೂಕಲ್ಲಿ ಇವತ್ತು ಗುತ್ತಿಗೆದಾರ ಪರವಾಗಿರುವಂತ ಯುವ ಸಾಹೇಬ್ರು ಯಾವ್ದು ಬೇಕು ಮಳವಳ್ಳಿ ತಾಲೂಕಲ್ಲಿ? ಅಚ್ಚುಕಟ್ಟಾಗ ಮಾಸ್ಟರ್ ಪಾಠ ಮಾಡ್ಕೊಂಡು ಮಕ್ಕಳಿಗೆ ಇದ್ದೇ ಪಾಠ ಮಾಡ್ಕೊಂಡಿದ್ರು. ಆ ಪಾಠ ಮಾಡ್ಕೊಂಡು ಇರ್ಬೇಕೇ ಹೊರತು ಇಲ್ಲಿ ಯುವ ಸಾಹೇಬ್ರಾಗಿ ಕೂಲಿಕಾರ ಬಗ್ಗೆ ಕಾಳಜಿಲ್ಲಂತ ಇ ಸಾಹೇಬ್ರು ಯಾಕೆ ಮಳವಳ್ಳಿ ಬರ್ಬೇಕು? ಮಳವಳ್ಳಿಯಿಂದ ಫಸ್ಟ್ ಇ ಸಾಹೇಬ್ರು ತೊಲಗಬೇಕು.
ತೊಲಗು ಗಂಟ ಯಾವ್ದೇ ತದಲ್ವಾ ಕೂಲಿಕಾರರಿಗೆ ರಕ್ಷಣೆನೂ ಇಲ್ಲ, ಕೆಲಸನೂ ಇಲ್ಲ. ಈ ಆ ತರ ಕೆಲಸ ಮಾಡ್ತಾರುವಂತದ್ದು ಮಗ ಜಿಗಿಡ್ತಾವನೆ, ಮಗ ಅಳಿಸ್ತಾರ, ಮಗ ಜಿಗಿಡ್ತಾವ ಅಳಿಸ್ತಾರ, ಈ ತರ ಮಾಡ್ತಾರುವಂತ ಇವ ಯಾವ್ದು ಬೇಕು ನಮ್ಗೆ?
ಸ್ಥಳಕ್ಕೆ ಆಗಮಿಸಿದ ಇಒ ಶ್ರೀನಿವಾಸ್ ಅವರು ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದ ನಂತರ ಪ್ರತಿಭಟನೆ ಕೈಬಿಡಲಾಯಿತು. ನೇತೃತ್ವವನ್ನು ರಾಜ್ಯಾಧ್ಯಕ್ಷರಾದ ಎಂ ಪುಟ್ಟಮಾದು, ಮುಖಂಡರಾದ ಕೃಷ್ಣೇಗೌಡ, ಆನಂದ್, ಬಸವರಾಜು, ಶಿವಕುಮಾರ್, ಸರೋಜಮ್ಮ, ರಾಮಣ್ಣ, ಕುಂತೂರು ಲಕ್ಷ್ಮಿ, ಮಲ್ಲೇಶ್ ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು.
ಜಿಲ್ಲಾ ಪೊಲೀಸ್ ಇಲಾಖೆ ಹಾಗೂ ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ವತಿಯಿಂದ ಮಂಡ್ಯದ ಸಂಜೆಯ ವೃತ್ತದಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹದ ಆಚರಣೆ ಮಾಡಲಾಯಿತು.
ಮಂಡ್ಯದ ಸಂಜಯ ವೃತ್ತದಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹ ಆಚರಣೆ ಯಶಸ್ವಿಯಾಗಿ ನಡೆಯಿತು. ಪೊಲೀಸ್ ಇಲಾಖೆ ಹಾಗೂ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ವತಿಯಿಂದ ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂಚಾರಿ ನಿಯಮಗಳ ಬಗ್ಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಜಾಗೃತಿ ಜಾಥಾಗೆ ಎಎಸ್ಪಿ ತಿಮ್ಮಯ್ಯರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಬಳಿಕ ನಗರದ ಪ್ರಮುಖ ರಸ್ತೆಯಲ್ಲಿ ಜಾಥಾ ಸಾಗಿ ನಾಗರಿಕರಲ್ಲಿ ಜಾಗೃತಿ ಮೂಡಿಸಿತು. ಕಾರ್ಯಕ್ರಮದಲ್ಲಿ ಶಾಲಾ ವಿದ್ಯಾರ್ಥಿಗಳು ಕೂಡ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಎಎಸ್ಪಿ ತಿಮ್ಮಯ್ಯ ಅವರು, ರಸ್ತೆ ಸುರಕ್ಷತಾ ಸಪ್ತಾಹ ಜನರಲ್ಲಿ ಜಾಗೃತಿ ಮೂಡಿಸುವುದು ಮತ್ತು ರಸ್ತೆಗಳಲ್ಲಿ ಸಂಚರಿಸುವಾಗ ಅನುಸರಿಸಬೇಕಾದ ನಿಯಮಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಲು ಈ ಸಪ್ತಾಹ ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದರು.
ಪ್ರತಿ ವರ್ಷದಂತೆ ಮಾತಾಡ್ಬೋದಾ? ಪ್ರತಿ ವರ್ಷದಂತೆ ರಸ್ತಾ ಸುರಕ್ಷಾ ಸಪ್ತಾಹವನ್ನು ಈ ವಾರ ನಾವು ಆಚರಿಸ್ತಾ ಇದ್ದೀವಿ. 11ರಿಂದ 18ರವರೆಗೆ ಎಲ್ಲ ದೇಶಾದ್ಯಂತ ಮಾಡ್ತಾ ಇದ್ದಾರೆ. ಅದರ ಪ್ರಯುಕ್ತ ಇವತ್ತು ನಮ್ಮ ಭಾರತ್ ಸ್ಕೌಟ್ ಆ್ಯಂಡ್ ಗೈಡ್ಸ್ ಮತ್ತು ಬೇರೆ ಬೇರೆ ಶಾಲೆಗಳಿಂದ ಮಕ್ಕಳನ್ನು ಕರೆಸಿ ಜನಗಳಲ್ಲಿ ಒಂದು ಜಾಗೃತಿ ಮೂಡಿಸುವ ಸಂಬಂಧ ಒಂದು ಜಾಥವನ್ನು ಹಮ್ಮಿಕೊಂಡಿದ್ದು, ಇವತ್ತು ಮಂಡ್ಯ ಮುಖ್ಯ ರಸ್ತೆಯಲ್ಲಿ ಸಂಚರಿಸಿ ಜನರಲ್ಲಿ ಒಂದು ಜಾಗೃತಿಯನ್ನು ಮಕ್ಕಳ ಜೊತೆ ಒಂದು ಆಂದೋಲನವನ್ನು ಮಾಡಿದ್ದೀವಿ. ಇದು ಈ ವಾರ ಎಲ್ಲ ಕಾರ್ಯಕ್ರಮ ನಡೀತದೆ. ಮುಂದಿನ ವಾರದಿಂದ ನಾವು ಮಂಡ್ಯ ಸಿಟಿಯನ್ನು ಒಂದು ಕಾನ್ಸಂಟ್ರೇಟ್ ಮಾಡಿ ಒಂದು ಎನ್ಫೋರ್ಸ್ಮೆಂಟ್ಗಳನ್ನು ಮಾಡಬೇಕು ಅಂತ ನಾವು ನಿರ್ಧರಿಸಿದ್ದೀವಿ.
ಒಪ್ಕೊಂಡು ಎಲ್ಲ ನಮ್ಮ ಮಂಡ್ಯ ನಗರದಲ್ಲಿರತಕ್ಕಂಥ ಸ್ಕೌಟ್ ಮತ್ತು ಗೈಡ್, ರೋವರ್ಸ್, ರೇಂಜರ್ಸ್ ಎಲ್ಲ ಮಕ್ಕಳುಗಳಿಗೂ DDP ಅವ್ರ ಮುಖಾಂತರ ಹಾಗೂ DDPU ಅವ್ರ ಮುಖಾಂತರ ಅವರಿಗೆ ಒಂದು ಸಂದೇಶ ಆದೇಶವನ್ನು ಕಳಿಸಿ ಈ ದಿನ ಸುಮಾರು ಒಂದು 600ದಿಂದ ಜಾಸ್ತಿ ಸ್ಕೌಟ್ ಗೈಡು ಮತ್ತು ರೋವರ್ ರೇಂಜರ್ಸ್ ಮಕ್ಕಳು ಸೇರಿಕೊಂಡಿದ್ದಾರೆ. ಅದರ ಜೊತೆಗೇನು ಶಾಲಾ ಮಕ್ಕಳುಗಳು ಜೊತೆಗೆ ಅವರು ಸ್ವಯಂ ಪ್ರೇರಿತವಾಗಿ ಬಂದಿದ್ದಾರೆ. ಎರಡು ಹಳ್ಳಿಗಳಿಂದ ಅವರು ಸ್ವಯಂ ಪ್ರೇರಿತವಾಗಿ ಈ ಒಂದು ಜಾಥಾಕ್ಕೆ ಸ್ಕೌಟ್ ಗೈಡ್ ಮಕ್ಕಳು ಬಂದಿದ್ದಾರೆ. ಹಾಗೂ ಇದನ್ನು ನೋಡಿ PS ಕಾಲೇಜಿನ NCC ಮಕ್ಕಳು ಸಹ ಈ ಒಂದು ಜಾಥಾಕ್ಕೆ ಬಂದು ಸಹಕರಿಸಿದ್ದಾರೆ.
ಈ ಸಂದರ್ಭದಲ್ಲಿ ASP Gangadhar, DYSP Ramesh, scouts ಮತ್ತು ಗೈಡ್ನ ಭಕ್ತವಲ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಕೆಆರ್ಪೇಟೆ ತಾಲೂಕು ಎಂಡಿಸಿಸಿ ಬ್ಯಾಂಕ್ ಕೇಂದ್ರ ಕಚೇರಿಯ ಪಕ್ಕದಲ್ಲಿ ಪಿಎಲ್ಡಿ ಬ್ಯಾಂಕ್ ನೂತನ ವಾಣಿಜ್ಯ ಸಂಕೀರ್ಣ ಮಳಿಗೆಗಳನ್ನು ಕೆಆರ್ಪೇಟೆ ಶಾಸಕರಾದ HT ಮಂಜೂರ್ ಅವರು ಲೋಕಾರ್ಪಣೆ ಮಾಡಿದರು.
ಕೆಆರ್ಪೇಟೆ ತಾಲೂಕು ಎಂಡಿಸಿಸಿ ಬ್ಯಾಂಕ್ ಕೇಂದ್ರ ಕಚೇರಿಯ ಪಕ್ಕದಲ್ಲಿ ಪಿಎಲ್ಡಿ ಬ್ಯಾಂಕ್ ನೂತನ ವಾಣಿಜ್ಯ ಸಂಕೀರ್ಣ ಮಳಿಗೆಗಳನ್ನು ಶಾಸಕ ಎಚ್.ಟಿ. ಮಂಜು ಲೋಕಾರ್ಪಣೆ ಮಾಡಿದರು. ಪಿಎಲ್ಡಿ ಬ್ಯಾಂಕ್ ಆಡಳಿತ ಮಂಡಳಿಯ ವತಿಯಿಂದ 30 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ವಾಣಿಜ್ಯ ಮಳಿಗೆಗಳನ್ನು ನಿರ್ಮಿಸಲಾಗಿದೆ. ಮಳಿಗೆಯನ್ನು ಉದ್ಘಾಟಿಸಿ ಮಾತನಾಡಿದ ಶಾಸಕ ಮಂಜು, ಪಿಎಲ್ಡಿ ಬ್ಯಾಂಕ್ ಹಲವಾರು ರೀತಿಯಲ್ಲಿ ರೈತರ ಬೆನ್ನೆಲುಬಾಗಿ ಕೆಲಸ ಮಾಡುತ್ತಾ ಬರ್ತಿದೆ. ಕೋಟ್ಯಾಂತರ ರೂಪಾಯಿಗಳ ವ್ಯವಹಾರ ಹೊಂದಿರುವ ಬ್ಯಾಂಕ್ ಸಾವಿರಾರು ಸಂಖ್ಯೆಯಲ್ಲಿ ಷೇರುದಾರರನ್ನು ಒಳಗೊಂಡಿದೆ. ನಷ್ಟದಲ್ಲಿರುವ ಬ್ಯಾಂಕನ್ನು ಸುಸ್ಥಿತಿಗೆ ತರಲು ಆಡಳಿತ ಮಂಡಳಿಯ ವರ್ಗದವರು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದಾರೆ. ಅದಕ್ಕೆ ಉದಾಹರಣೆಗೆ ನೂತನ ವಾಣಿಜ್ಯ ಮಳಿಗೆಯನ್ನು ನಿರ್ಮಿಸಿರುವುದು ಎಲ್ಲರಿಗೂ ಗೊತ್ತಿರುವ ವಿಚಾರವಾಗಿದೆ ಅಂತ ಹೇಳಿದರು. ತೆಗೆದುಕೊಂಡ ಸಾಲವನ್ನು ಸಕಾಲಕ್ಕೆ ಮರುಪಾವತಿ ಮಾಡುವುದರಿಂದ ಬ್ಯಾಂಕ್ ಅಭಿವೃದ್ಧಿ ಹೊಂದುತ್ತದೆ. ಬ್ಯಾಂಕ್ ಆಡಳಿತ ಮಂಡಳಿ ಹಾಗೂ ಬ್ಯಾಂಕ್ ಅಧಿಕಾರಿಗಳು ಬ್ಯಾಂಕ್ ಸರ್ವಾಂಗೀಣ ಅಭಿವೃದ್ಧಿಗೆ ದುಡಿಯುವಂತೆ ಸಲಹೆ ನೀಡಿದರು.
ತಾಲೂಕಿನ ಕೇಂದ್ರ ಸ್ಥಾನದಲ್ಲಿ, ಪಟ್ಟಣದ ಕೇಂದ್ರ ಸ್ಥಾನದಲ್ಲಿ ಮಾಡಿದ್ದಾರೆ. ಇದು ವಾಣಿಜ್ಯ ಮಳಿಗೆ, ಇದು ಸಾರ್ವಜನಿಕವಾದ ಸಹ ಒಂದು ಸಂಸ್ಥೆಯ ಒಂದು ಸಂಕೀರ್ಣ ಕೇಂದ್ರ ಸ್ಥಾನದಲ್ಲಿರೋದು ತುಂಬ ತಾಲೂಕು ಆ ಸಂಸ್ಥೆಗೆ ಒಂದು ಉತ್ತಮವಾದ ಆದಾಯನ ಬರಲಿಕ್ಕೆ ಪರೋಕ್ಷವಾಗಿ ಸಹಕಾರ ಆಗುತ್ತೆ. ಅಂಥ ಸಂಸ್ಥೆಯ ಒಂದು ಇವತ್ತು ಉದ್ಘಾಟನೆ ಮಾಡಿ ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಒಳ್ಳೆಯ ವಿಚಾರ. ಕಾರ್ಯಕಾರಿ ಮಂಡಳಿಯವರು ಜೊತೆಗೆ ಎಲ್ಲ ಅಧಿಕಾರಿಗಳು ಒಡಗೂಡಿ ಒಂದು ಕೆಲಸ ಮಾಡಿದ್ದಾರೆ. ಒಳ್ಳೆಯ ಒಂದು ಶುಭ ಶುಭ ಸಂದೇಶವನ್ನು ಕೊಡುವಂಥ ಸಂದೇಶ ಒಂದು ಸಂದೇಶ ಆಗಿದೆ. ಜೊತೆಗೆ ಈ ಒಂದು ಇದೇ ಥರ ಕಾರ್ಯಕಾರಿ ಮಂಡಳಿಯವರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಒಂದು ಎಲ್ಲರೂ ಸಹ ಒಂದು ಸಹಬಾಳ್ವೆಯಿಂದ ಒಂದು ಒಗ್ಗೂಡಿ ಕೆಲಸ ಮಾಡಿರೋದು ಹೆಮ್ಮೆ ತರುವಂಥ ವಿಚಾರ. ಇದೇ ಥರ ಮುನ್ನಡೆಯಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಕೆ.
ನಂತರ ಶಾಸಕ ಮಂಜುರವರು ಟೇಪ್ ಕತ್ತರಿಸುವ ಮೂಲಕ ಕಾರ್ಯಕ್ರಮ ಲೋಕಾರ್ಪಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಸಹಕಾರ ಧೋರಣ ತಿಮ್ಮರಾಯಿಗೌಡ, ಶಿವಕುಮಾರ್, ನಾಗರಾಜು, ಪುಟ್ಟಸ್ವಾಮಿಗೌಡ, ರಾಧಾ, ಈಶ್ವರ ಪ್ರಸಾದ್ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು.
ಮಂಡ್ಯ ಜಿಲ್ಲೆಯಲ್ಲಿ ಜನವರಿ 19 ಹಾಗೂ ಜನವರಿ 25ರಂದು ನಡೆಯಲಿರುವ ಗ್ರೂಪ್ ಬಿ ವೃಂದದ ನೇಮಕಾತಿಯ ಸ್ಪರ್ಧಾತ್ಮಕ ಪರೀಕ್ಷೆಯು ಯಾವುದೇ ಲೋಪವಾಗದಂತೆ ವ್ಯವಸ್ಥಿತವಾಗಿ ನಡೆಯಬೇಕು ಎಂದು ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ ಅಧಿಕಾರಿಗಳಿಗೆ ತಿಳಿಸಿದರು.
ಮಂಡ್ಯ ಜಿಲ್ಲೆಯಲ್ಲಿ ಜನವರಿ 19 ಹಾಗೂ ಜನವರಿ 25ರಂದು ನಡೆಯಲಿರುವ ಗ್ರೂಪ್ ಬಿ ವೃಂದದ ನೇಮಕಾತಿಯ ಸ್ಪರ್ಧಾತ್ಮಕ ಪರೀಕ್ಷೆಯು ಯಾವುದೇ ಲೋಪವಾಗದಂತೆ ವ್ಯವಸ್ಥಿತವಾಗಿ ನಡೆಸಬೇಕು ಅಂತ ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗದ ಗ್ರೂಪ್ ಬಿ ವೃಂದದ ನೇಮಕಾತಿ ಪರೀಕ್ಷೆಯ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಜನವರಿ 19ರಂದು ಬೆಳಗ್ಗೆ 10ರಿಂದ 11:30ರವರೆಗೆ ಸಾಮಾನ್ಯ ಪತ್ರಿಕೆ ಹಾಗೂ ಜನವರಿ 25ರಂದು ಮಧ್ಯಾಹ್ನ 3ರಿಂದ 5ರವರೆಗೆ ನಿರ್ದಿಷ್ಟ ವಿಷಯದ ಬಗ್ಗೆ ಪರೀಕ್ಷೆ ನಡೆಯಲಿದೆ ಅಂತ ಹೇಳಿದರು. ಪರೀಕ್ಷೆಯು ಮಂಡ್ಯ ವಿಶ್ವವಿದ್ಯಾನಿಲಯದಲ್ಲಿ ಸರ್ಕಾರಿ ಮಹಿಳಾ ಕಾಲೇಜು, ಸರ್ಕಾರಿ ಮಹಿಳಾ ಪದವಿ ಪೂರ್ವ ಕಾಲೇಜು, ಕಲ್ಲು ಕಟ್ಟಡ ಹಾಗೂ ಒಟ್ಟು 4 ಪರೀಕ್ಷಾ ಕೇಂದ್ರಗಳಲ್ಲಿ ನಡೆಯಲಿದೆ. ಜನವರಿ 19ರಂದು ಒಟ್ಟು 2887 ಹಾಗೂ ಜನವರಿ 25ರಂದು 3127 ಮಂದಿ ಅಭ್ಯರ್ಥಿಗಳು ಪರೀಕ್ಷೆ ಬರೆಯಲಿದ್ದಾರೆ ಅಂತ ಹೇಳಿದರು. ಸಭೆಯಲ್ಲಿ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಶಿವರಾಮೇಗೌಡ ಸೇರಿದಂತೆ ವಿವಿಧ ಕಾಲೇಜುಗಳ ಅಧ್ಯಾಪಕರು ಪಾಲ್ಗೊಂಡಿದ್ದರು.
ಮಂಡ್ಯ ತಾಲೂಕಿನ ಸಿದ್ದಯ್ಯನಕೊಪ್ಪಲು ಗೇಟ್ ಬಳಿ ಇರುವ ಕಾವೇರಿ ತಾಂತ್ರಿಕ ಮಹಾವಿದ್ಯಾಲಯದ ಆವರಣದಲ್ಲಿ ಸಂಕ್ರಾಂತಿ ಸುಗ್ಗಿ ಸಂಭ್ರಮದ ಅಂಗವಾಗಿ ರಾಶಿ ಪೂಜೆ ಕಾರ್ಯಕ್ರಮ ವಿಶೇಷವಾಗಿ ನಡೆಯಿತು.
ಮಂಡ್ಯ ತಾಲೂಕಿನ ಸಿದ್ದಯ್ಯನಕೊಪ್ಪಲು ಗೇಟ್ ಬಳಿ ಇರುವ ಕಾವೇರಿ ತಾಂತ್ರಿಕ ಮಹಾವಿದ್ಯಾಲಯದ ಆವರಣದಲ್ಲಿ ಸಂಕ್ರಾಂತಿ ಸುಗ್ಗಿ ಸಂಭ್ರಮ ಯಶಸ್ವಿಯಾಗಿ ನಡೆಯಿತು. ಸಂಸ್ಥೆಯ ಗಣ್ಯರು ಮೊದಲಿಗೆ ರಾಶಿ ಪೂಜೆಗೆ ಪೂಜೆ ಸಲ್ಲಿಸಿದರು. ನಂತರ ಮಾತನಾಡಿದ ಕಾವೇರಿ ತಾಂತ್ರಿಕ ಶಿಕ್ಷಣ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಪ್ರೊಫೆಸರ್ ನಾಗೇಂದ್ರ, ಆಧುನಿಕತೆಯ ಸೋಗಿನಲ್ಲಿ ಇಂದಿನ ಯುವ ಪೀಳಿಗೆ ನಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಮರೆಯುತ್ತಿದೆ ಅಂತ ವಿಷಾದ ವ್ಯಕ್ತಪಡಿಸಿದರು. ಸಂಸ್ಕೃತಿಗಳನ್ನು ಬಿಟ್ಟು ಬೇರೆ ಯಾವುದೇ ಲೋಕದಲ್ಲಿ ವಿಹರಿಸುವಂಥ ವಾತಾವರಣ ಇದೆ. ನಾವು ತಿನ್ನುವ ಆಹಾರಕ್ಕೆ ಹೆಚ್ಚಿನ ಮಾನ್ಯತೆ ನೀಡಬೇಕಾಗಿದೆ. ರೈತನ ಬದುಕು, ಬೆಳೆ, ರಾಸುಗಳು ಎಲ್ಲವನ್ನ ಇಂದಿನ ಯುವ ಪೀಳಿಗೆಗೆ ತಿಳಿಸುವ ಅಗತ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಸಂಕ್ರಾಂತಿ ಸುಗ್ಗಿ ಸಂಭ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅಂತ ಹೇಳಿದರು. ಮುಖ್ಯವಾಗಿ ರೈತ, ಕೂಲಿ ಕಾರ್ಮಿಕರು ಮತ್ತು ರೈತನ ಒಡನಾಡಿಯಾಗಿರುವ ಜಾನುವಾರುಗಳನ್ನು ಪೂಜಿಸುವುದರ ಜೊತೆಗೆ ಭೂಮಿ ತಾಯಿ, ದವಸ ಧಾನ್ಯಗಳನ್ನು ಪೂಜಿಸುವಂಥ ಸಂಸ್ಕೃತಿ ನಮ್ಮದಾಗಿದೆ. ಇಂತಹ ಪರಂಪರೆಯನ್ನು ಮುಂದಿನ ಪೀಳಿಗೆಗೂ ಬೆಳೆಸಿಕೊಂಡು ಹೋಗಬೇಕು ಅಂತ ಸಲಹೆ ನೀಡಿದರು.
ಗೌರಿ ಮತಿಗೆಟ್ ಮಾರ್ಲಾಮಿ ದಿಕ್ಕೆಟ್ ದಿಯುಳಿಗೆ ಅಂತ ಅವು ಈ ಹಬ್ಬಗಳ ಎಲ್ಲದರಲ್ಲೂ ಸಮೃದ್ಧಿ ಅನ್ನೋದಿರೋದಿಲ್ಲ. ಇದರಲ್ಲಿ ರೈತಾಪಿ ಜನ ಏನು ಬೆಳೀತಾರೆ, ಬೆಳೆದವರಷ್ಟೇ ಅಲ್ಲ, ಈವನ್ ಕೂಲಿ ಕೆಲಸ ಮಾಡೋರ ಹತ್ರ ಕೂಡ ದವಸ ಧಾನ್ಯ ಸೇರಿರುತ್ತೆ. ಹಾಗಾಗಿ ಇದು ಸಮೃದ್ಧಿ ಹಬ್ಬ. ತಮಿಳುನಾಡಲ್ಲಿ ಇದನ್ನು ಪೊಂಗಲ್ ಅಂತ ಆಚರಿಸ್ತಾರೆ, ನಾವು ಇದನ್ನು ಸಂಕ್ರಾಂತಿ ಅಂತ ಆಚರಿಸ್ತೀವಿ. ಈ ಮಹಾಭಾರತದಲ್ಲಿ ಉತ್ತರಾಯಣ ಪುಣ್ಯಕಾಲ ಬಂದಾಗ ಪ್ರಾಣ ಬಿಡೋದು ಅನ್ನೋ ದೃಷ್ಟಿಯಿಂದ ಭೀಷ್ಮ ಶರಶಯ್ಯನಲ್ಲಿ ಮಲಗಿದ್ದದ್ದು ಈ ಸಮಯನೇ. ಈ ಸಮೃದ್ಧಿ ಬಗ್ಗೆ ನಾವು ಇದು ಸುಗ್ಗಿ ಸಂಭ್ರಮನ ಆಚರಿಸೋ ಉದ್ದೇಶ ನಾಗೇಂದ್ರ ಸರ್ ಹೇಳ್ದಂಗೆ ನಮ್ಮ ಯುವ ಜನತೆಯಲ್ಲಿ ಈ ಸಂಪ್ರದಾಯಗಳ ಬಗ್ಗೆ ಒಂದು ಆಸಕ್ತಿ ಮೂಡಲಿ, ಅವ್ರಿಗೂ ಗೊತ್ತಾಗಲಿ ನಮ್ಮವರು ಅವರ ಹಿಂದಿನವರ ಆಚರಣೆಗಳು, ಇದರ ಔಚಿತ್ಯ ಏನು ಅನ್ನೋದು ಈ ತಲೆಮಾರಿಗೂ ಗೊತ್ತಾಗಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಕೆಲವು ಉಪಕರಣಗಳು, ನೇಗಿಲು ಮತ್ತು ಬುತ್ತಿ, ಬೇರೆ ಬೇರೆ ಸಾಮಾನುಗಳು ರೈತರಿಗೆ ಅನುಕೂಲ ಆಗುವಂಥದ್ದು ಅವನ್ನೆಲ್ಲ ಇಟ್ಟು ಪೂಜೆ ಮಾಡಿ ಇದೊಂದು ಕೃತಜ್ಞತೆ ಸಲ್ಲಿಸೋದು, ಭೂಮಿ ತಾಯಿಗೆ ಕೃತಜ್ಞತೆ ಸಲ್ಲಿಸೋದು. ಈಗ ಭೂಮಿ ಭೂಮಿ ಒಂದೇ ಭೂಮಿ, ಬೇರೆ ಬೇರೆ ಥರದ ಫಲ ಕೊಡುತ್ತೆ. ನಾವು ಫಲ ತಿಂದಾಗ ಯಾವುದನ್ನು ಮಣ್ಣು ತಿಂದಂಗೆ ಅನಿಸೋದಿಲ್ಲ. ಆ ಮಣ್ಣಿಗಿರೋ ಶಕ್ತಿ ಅದು. ನಾವು ಮಣ್ಣಿನ ರುಚಿ ಇರುತ್ತೆ, ಯಾವುದೂ ಇರೋದಿಲ್ಲ. ಒಂದೊಂದು ದವಸ ಧಾನ್ಯಗಳು ಅದರದ್ದೇ ಆದ ರುಚಿ ಕೊಡುತ್ತೆ, ಆದರೆ ಎಲ್ಲಕ್ಕೂ ಮೂಲಾಧಾರ ಮಣ್ಣು.
ಕಾವೇರಿ ಶಿಕ್ಷಣ ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ HM Raju ಕೂಡ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕಾವೇರಿ ತಾಂತ್ರಿಕ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಶ್ರೀಕಂಠಪ್ಪ, ಉಪ ಪ್ರಾಂಶುಪಾಲರಾದ ಪ್ರೊಫೆಸರ್ ಮಂಜುನಾಥ್, ಕಾಲೇಜಿನ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿಗಳು ಈ ಸಂಭ್ರಮದಲ್ಲಿ ಭಾಗಿಯಾಗಿದ್ದರು.
Dr.B.R.Ambedkar ಅಭಿವೃದ್ಧಿ ನಿಗಮದ ವತಿಯಿಂದ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಮೋಟಾರ್ ಪಂಪ್ ಹಾಗೂ ಪರಿಕರಗಳನ್ನು ಪಡೆದಿರುವ ಎಲ್ಲ ಫಲಾನುಭವಿಗಳು ಅದನ್ನು ಸದ್ಬಳಕೆ ಮಾಡಿಕೊಂಡು ಆರ್ಥಿಕವಾಗಿ ಸಬಲರಾಗಿ ಸಮಾಜದ ಮುಖ್ಯ ವಾಹಿನಿಗೆ ಬರಬೇಕು ಎಂದು ಕೆಆರ್ಪೇಟೆ ಶಾಸಕ HD ಮಂಜು ತಿಳಿಸಿದರು.
ಕೆಆರ್ಪೇಟೆ ಪಟ್ಟಣದ ಪ್ರವಾಸಿ ಮಂದಿರದ ಆವರಣದಲ್ಲಿ Dr.B.R.Ambedkar ಅಭಿವೃದ್ಧಿ ನಿಗಮದಿಂದ ಆಯ್ಕೆಯಾದ 20 ಮಂದಿ ಫಲಾನುಭವಿಗಳಿಗೆ ಶಾಸಕ HD ಮಂಜು ಕೃಷಿ ಪರಿಕರಗಳನ್ನು ವಿತರಿಸಿದರು. ನಂತರ ಮಾತನಾಡಿದ ಅವರು, ಹಲವಾರು ವರ್ಷಗಳಿಂದ ಸೌಲಭ್ಯವನ್ನು ಹಿಂದುಳಿದ ವರ್ಗಗಳ ಫಲಾನುಭವಿಗಳಿಗೆ ಗಂಗಾ ಕಲ್ಯಾಣ ಯೋಜನೆಯಡಿಯಲ್ಲಿ ವಿತರಣೆ ಮಾಡಲಾಗುತ್ತಿದೆ. ಪ್ರತಿ ವರ್ಷವೂ ಸಹ ಅರ್ಹ ರೈತ ಫಲಾನುಭವಿಗಳು ಸರ್ಕಾರದ ಈ ಸೌಲಭ್ಯವನ್ನು ಪಡೆಯುತ್ತಿದ್ದಾರೆ. ಈ ಹಿಂದೆ 300ರಿಂದ 400 ಅಡಿಗಳಿಗೆ ಭೂಮಿಯಲ್ಲಿ ನೀರು ಸಿಗುತ್ತಿತ್ತು. ಆದರೆ ಕೆಲವು ವರ್ಷಗಳಿಂದ ಅಂತರ್ಜಲ ಮಟ್ಟ ಕುಸಿದು 800 ಅಡಿಗಳಷ್ಟು ಕೊರೆದರೂ ನೀರು ಸಿಗುತ್ತಿಲ್ಲ ಅಂತ ವಿಷಾದ ವ್ಯಕ್ತಪಡಿಸಿದರು. ರೈತರು ಇರುವ ನೀರನ್ನು ವಿನಾಕಾರಣ ಪೋಲು ಮಾಡದೆ ಸಮರ್ಪಕವಾಗಿ ಬಳಕೆ ಮಾಡಿಕೊಳ್ಳಬೇಕು. ಜತೆಗೆ ಕಡಿಮೆ ನೀರಿನಲ್ಲಿ ಹನಿ ನೀರಾವರಿಯಲ್ಲಿ ಹೆಚ್ಚು ಜಮೀನುಗಳಿಗೆ ನೀರು ಪೂರೈಕೆ ಮಾಡಲಾಗಿದೆ ಎಂದ ಅವರು, ತಾಲೂಕು ಫಲಾನುಭವಿಗಳಿಗೆ ಲಕ್ಷಾಂತರ ಬೆಲೆ ಬಾಳುವ ಕೃಷಿ ಪಂಪ್ಸೆಟ್ಗಳು ಮತ್ತು ಇತರೆ ಸಲಕರಣೆಗಳನ್ನು ನೀಡಲಾಗಿದ್ದು, ರೈತ ಸಮುದಾಯದ ಇತರ ಪೂರ್ಣ ಪ್ರಮಾಣದ ಸದುಪಯೋಗ ಪಡೆದುಕೊಳ್ಳುವಂತೆ ತಿಳಿಸಿದರು.
ಇವತ್ತು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಸುಮಾರು ತಾಲೂಕಿನ 20 ಫಲಾನುಭವಿಗಳಿಗೆ ಒಂದು ಪಂಪು ಮೋಟ್ರು ಮತ್ತು ಕೇಬಲ್ ವಿತರಣೆ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಸಂಬಂಧ ಎಲ್ಲ ಗುಣಮಟ್ಟದ ಒಂದು ಪಂಪು ಮೋಟ್ರನ್ನ ವಿತರಣೆ ಮಾಡೋ ಸಂಬಂಧ ನಮ್ಮ ತಾಂತ್ರಿಕ ಸಂಸ್ಥೆಯಂತ PES ಸಂಸ್ಥೆಯಿಂದ ಮೂರನೇ ಬಾರಿ ಒಂದು ಟೆಕ್ನಿಕಲ್ ರಿಪೋರ್ಟ್ ತಗೊಂಡು ಉತ್ತಮ ಗುಣಮಟ್ಟದ ಸಾಮಗ್ರಿಗಳು ಅಂತ ಖಾತ್ರಿಪಡಿಸ್ಕೊಂಡು ವಿತರಣೆ ಮಾಡ್ತಾ ಇದ್ದಾರೆ. ಇದೊಂದು ಒಳ್ಳೆಯ ಬೆಳವಣಿಗೆ.
ಈ ಸಂದರ್ಭದಲ್ಲಿ Dr.B.R.Ambedkar ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕರಾದ ಸುಧಾಮಣಿ, ಮನೋಹರ್, ದರ್ಶನ್ ಪಟೇಲ್, ಬಲ್ಲೇನಹಳ್ಳಿ ಯೋಗೇಶ್, ಬಂಡಿಹೊಳೆ ಕೃಷ್ಣಮೂರ್ತಿ ಸೇರಿದಂತೆ ಅನೇಕರಿದ್ದರು.
ಮಂಡ್ಯ ಜಿಲ್ಲಾ ಕೃಷಿಕ ಸಮಾಜದ 2025-26ನೇ ಸಾಲಿನ 5 ವರ್ಷ ಅವಧಿಗೆ ಪದಾಧಿಕಾರಿಗಳ ಸ್ಥಾನಕ್ಕೆ ಇತ್ತೀಚೆಗೆ ಚುನಾವಣೆ ನಡೆಯಿತು. ಚುನಾವಣೆಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಖಜಾಂಚಿ ಮತ್ತು ರಾಜ್ಯ ಪ್ರತಿನಿಧಿಗಳ ಸ್ಥಾನಕ್ಕೆ ಅವಿರೋಧ ಆಯ್ಕೆ ನಡೆಯಿತು.
ಮಂಡ್ಯ ಜಿಲ್ಲಾ ಕೃಷಿಕ ಸಮಾಜದ ಪದಾಧಿಕಾರಿಗಳ ನೂತನ ಆಯ್ಕೆ ಚುನಾವಣೆಯಲ್ಲಿ ನಡೆದಿದೆ. ಅಧ್ಯಕ್ಷರಾಗಿ CM Nagaraju Chamalapura, ಉಪಾಧ್ಯಕ್ಷರಾಗಿ ಧನಂಜಯ ದಸರಕುಪ್ಪೆ, ಪ್ರಧಾನ ಕಾರ್ಯದರ್ಶಿಯಾಗಿ ಚಂದ್ರಶೇಖರ್ ಮದ್ದೂರು, ಖಜಾಂಚಿಯಾಗಿ ಪ್ರಕಾಶ್ ಮಳವಳ್ಳಿ, ರಾಜ್ಯ ಪ್ರತಿನಿಧಿಯಾಗಿ ಮಂಜುನಾಥ್ ಗೌಡ ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣಾಧಿಕಾರಿಯಾಗಿ ಜಂಟಿ ಕೃಷಿ ನಿರ್ದೇಶಕ ಅಶೋಕ್ ಕಾರ್ಯನಿರ್ವಹಿಸಿದರು. ಮಂಡ್ಯ ಜಿಲ್ಲಾ ಕೃಷಿಕ ಸಮಾಜದ ನೂತನ ರಾಜ್ಯ ಪ್ರತಿನಿಧಿ ಹಾಗೂ ಹಾಲಿ ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜದ ಆಡಳಿತ ಅಧ್ಯಕ್ಷರಾದ SR Manjunath Gowda ಮಾತನಾಡಿ, ಮಂಡ್ಯ ಜಿಲ್ಲೆಯ ಕೃಷಿಕ ಸಮಾಜದ ಎಲ್ಲ ಪದಾಧಿಕಾರಿಗಳ ಆಯ್ಕೆ ಮಾಡಿದ ಕಾರ್ಯಕಾರಿ ಸಮಿತಿ ಸದಸ್ಯರಿಗೆ ಅಭಿನಂದನೆ ತಿಳಿಸುತ್ತಾ, ಮಂಡ್ಯ ಜಿಲ್ಲೆ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಮಂತ್ರಿಗಳಾದ ಚಲುವರಾಯಸ್ವಾಮಿ ಅವರಿಗೆ ಅಭಿನಂದನೆ ಸಲ್ಲಿಸಿದರು.
ಇನ್ನು ಮುಂದೆ ಅವರ ಮಾರ್ಗದರ್ಶನದಂತೆಯೇ ಜಿಲ್ಲೆಯಾದ್ಯಂತ ಕೃಷಿ ಭವನಗಳಿಗೆ ನಿವೇಶನ ಹಾಗೂ ಕಟ್ಟಡ ನಿರ್ಮಾಣ ಮಾಡಲು ಶ್ರಮಿಸುವುದಾಗಿ ತಿಳಿಸಿದರು.
ಇವತ್ತು ಏನು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ 7 ತಾಲೂಕಿನವರು ಒಗ್ಗಟ್ಟಾಗಿ ಅವಿರೋಧವಾಗಿ ಆಯ್ಕೆಯಾಗೋದ್ರ ಮುಖಾಂತರ ಇವತ್ತು ಚಲುವರಾಯಸ್ವಾಮಿ ಅವರಿಗೆ ಒಂದು ಕೈ ಬಲಪಡಿಸುವಂಥ ನಿಟ್ಟಿನಲ್ಲಿ ಇವತ್ತು ತಾವೆಲ್ಲರೂ ಒಗ್ಗಟ್ಟಾಗಿ ಏನು ಇವತ್ತು ನನ್ನ ಒಂದು ನಿರೀಕ್ಷೆ ಚಲುವರಾಯಸ್ವಾಮಿ ಅವ್ರ ಮೇಲೆ ಆಗ್ಬೋದು, ನನ್ನ ಮೇಲೆ ಇವತ್ತು ಒಬ್ಬ ಯುವಕ ಅವನ ಒಂದು ಕೆಲಸ ಮಾಡ್ತಾ ಇದ್ದಾನೆ, ಅವನು ಇನ್ನೂ ಸ್ಫೂರ್ತಿಯಾಗಿ ನಾವು ಜೊತೆಗೆ ನಿಲ್ಲೋಣ ಅಂತೇಳಿ ತಾವೆಲ್ಲರೂ ಹಿರಿಯರು, ನನಗಿಂತ ಹಿರಿಯರು ಇದ್ರೂ ಸಹ ನನ್ನ ಹಿತ ಬಯಸಿ ಇವನು ಕೆಲಸ ಮಾಡ್ತಾನೆ ಅನ್ನೋ ಒಂದು ನಂಬಿಕೆ ಇಟ್ಟು ಇವತ್ತು ಮಂಡ್ಯ ಜಿಲ್ಲೆನಲ್ಲಿ ಎಲ್ಲ ತಾಲೂಕುಗಳ ನಿವೇಶನಗಳಿಗಾಗ್ಬೋದು, ಕಟ್ಟಡಗಳಿಗಾಗ್ಬೋದು, ಇವತ್ತು ಇವನು ಮುಂದೆ ನಿಲ್ತಾನೆ ಅನ್ನೋ ಒಂದು ನಂಬಿಕೆ ಇಟ್ಟು ಪ್ರೀತಿ ವಿಶ್ವಾಸ ಇಟ್ಟು ನನಗೆ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರಾಗಿ ಚಾಮಲಾಪುರ ನಾಗರಾಜಣ್ಣವ್ರನ್ನ, ಉಪಾಧ್ಯಕ್ಷರಾಗಿ ನಮ್ಮ ಧನಂಜಯ ಅಣ್ಣವ್ರನ್ನ, ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ಚಂದ್ರಣ್ಣವ್ರನ್ನ, ಖಜಾಂಚಿಯಾಗಿ ನಮ್ಮ ಪ್ರಕಾಶ್ ಅಣ್ಣವ್ರನ್ನ ಇವತ್ತೇನು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀರಾ. ನಿಜವಾಗ್ಲೂ ಇದೊಂದು ರಾಜ್ಯಕ್ಕೆ ಒಂದು ಸಂದೇಶ ಕೊಟ್ಟಿದ್ದೀರಾ. ಮಂಡ್ಯ ಜಿಲ್ಲೆನಲ್ಲಿ ಎಲ್ಲ ಒಮ್ಮತವಾಗಿದ್ದಾರೆ ಅನ್ನೋದನ್ನ ಇವತ್ತು ನಮ್ಮ ನಾರಾಯಣಗೌಡರು ಸಹ ನಮ್ಮ ಜೊತೆಗೆ, ಪಾಪ ಅವರು ಒಂದು ಆಕಾಂಕ್ಷಿ ಆದ್ರೆ ಅವರು ಸಹ ಕೊನೆಗೆ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಕೃಷಿ ಸಚಿವರ ಜೊತೆಗೆ ನಾವೆಲ್ಲ ಇದೀವಿ ಅನ್ನೋದನ್ನ ಒಂದು ಸಂದೇಶ ಒಟ್ಟಾರೆ ಕೊಡೋಣ ಅಂತೇಳಿ ಎಲ್ಲ ಒಂದು ಪ್ರೀತಿಯನ್ನ ತೋರಿಸಿದ್ದೀರಾ. ಇವತ್ತು ನನ್ನ ರಾಜ್ಯ ಆಡಳಿತ ಅಧ್ಯಕ್ಷನಾಗಿ ಇದ್ದಿದ್ರಿಂದ ನನ್ನ ರಾಜ್ಯ ಪ್ರತಿನಿಧಿಯಾಗಿ ಅವಿರೋಧವಾಗಿ ನನ್ನೂ ಸಹ ಆಯ್ಕೆ ಮಾಡೋದ್ರ ಮುಖಾಂತರ ನನಗೆ ಒಂದು ಒಳ್ಳೆ ಅವಕಾಶ ಇದೆ ಅಂತೇಳಿ ತಾವೆಲ್ಲರೂ ಉತ್ಸುಕತೆಯಿಂದ ನನ್ನನ್ನು ಮುಂದಕ್ಕೆ ಕಳಿಸಿದ್ದೀರಾ.
ನೂತನ ಜಿಲ್ಲಾಧ್ಯಕ್ಷ ನಾಗರಾಜು ಮಾತನಾಡಿ, ಜಿಲ್ಲಾ ಕೇಂದ್ರ ಸ್ಥಾನದಲ್ಲಿರುವ ಕಟ್ಟಡದ ನಿವೇಶನ ಸಮಾಜದ ಹೆಸರಿಗೆ ನೋಂದಣಿ ಮಾಡಿಸಿಕೊಂಡು ಕಟ್ಟಡ ನಿರ್ಮಾಣ ಮಾಡುವುದು ಪ್ರಥಮ ಆದ್ಯತೆ ಅಂತ ಹೇಳಿದರು. ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳಿಗೆ ನಿರ್ದೇಶಕರುಗಳು ಹಾಗೂ ಬೆಂಬಲಿಗರು ಅಭಿನಂದಿಸಿದರು.
ಕೆಆರ್ಪೇಟೆ ತಾಲೂಕಿನ ಹಕ್ಕಿಹೆಬ್ಬಾಳು ಹೋಬಳಿಯ ಮಂದಗೆರೆ ಗ್ರಾಮದ ಜವರೇಗೌಡರ ಪುತ್ರ ಚಲನಚಿತ್ರ ನಟ ಮಂದಗೆರೆ ಮಧು ತಮ್ಮ ಹುಟ್ಟು ಹಬ್ಬದ ನೆನಪಿನಲ್ಲಿ ಹುಟ್ಟೂರಿನಲ್ಲಿ Dr.B.R.Ambedkar ಅವರ ಪುತ್ಥಳಿ ನಿರ್ಮಾಣ ಮಾಡಿ ಗಮನ ಸೆಳೆದರು.
ಕೆಆರ್ಪೇಟೆ ತಾಲೂಕಿನ ಅಕ್ಕಿಹೆಬ್ಬಾಳು ಹೋಬಳಿ ಮಂದಗೆರೆ ಗ್ರಾಮದ ಜವರೇಗೌಡ ಪುತ್ರ ಕನ್ನಡ ಚಲನಚಿತ್ರ ಉದಯೋನ್ಮುಖ ನಾಯಕನಟ ಮಂದಗೆರೆ ಮಧು ತಮ್ಮ ಹುಟ್ಟುಹಬ್ಬದ ಕಾಣಿಕೆಯಾಗಿ ತನ್ನ ಹುಟ್ಟೂರಿನಲ್ಲಿ ಸ್ವಂತ ಹಣದಿಂದ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ Dr.B.R.Ambedkar ಅವರ ಪುತ್ಥಳಿ ನಿರ್ಮಾಣ ಮಾಡಿ ಅನಾವರಣಗೊಳಿಸಿದರು. ನಂತರ ಮಾತನಾಡಿದ ಅವರು, Dr.B.R.Ambedkar ಅವರು ದೀನದಲಿತರಿಗೆ ಮಾತ್ರವಲ್ಲ, ದುಡಿದವರ ಬದಲಾಗಿ ದೇಶದ ಎಲ್ಲ ಧರ್ಮದ ವರ್ಗದ ಜನರಿಗೆ ಹಾಗೂ ಶತಮಾನಗಳಿಂದ ತುಳಿತಕ್ಕೆ ಒಳಗಾದ ದಲಿತ ಸಮುದಾಯವನ್ನು ಹಂತ ಹಂತವಾಗಿ ಮೇಲೆತ್ತುವ ಕೆಲಸ ಮಾಡಿದರು ಹೊರತು ಬೇರೆಯವರನ್ನು ತುಳಿಯುವ ಕೆಲಸ ಮಾಡಲಿಲ್ಲ ಅಂತ ಹೇಳಿದರು.
ಅಂಬೇಡ್ಕರ್ ಅವರ ಆಶಯಗಳಂತೆ ನಡೆದರೆ ಭಾರತ ವಿಶ್ವಗುರುವಾಗಿ ಬೆಳೆಯುವುದನ್ನು ಯಾರಿಂದಲೂ ತಡೆಯಲಾಗದು ಎಂದ ಅವರು, ನಾನು ಬಾಲ್ಯದಿಂದಲೂ ಅಂಬೇಡ್ಕರ್ ಅವರ ಆದರ್ಶ ತತ್ವಗಳನ್ನು ಪುಸ್ತಕದಲ್ಲಿ ಓದಿ ಬೆಳೆದು ಜೀವನದಲ್ಲಿ ಅದನ್ನು ಅಳವಡಿಸಿಕೊಂಡು ಬದುಕುತ್ತಿರುವ ಸಾಮಾನ್ಯ ಮನುಷ್ಯ. ಹಾಗಾಗಿ ಹಲವು ವರ್ಷಗಳಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಿಸಬೇಕು ಎನ್ನುವ ಕನಸಿತ್ತು. ಅದನ್ನು ಗ್ರಾಮದ ಅಂಬೇಡ್ಕರ್ ಯುವ ಬಳಗದ ಸಹಾಯದಿಂದ ನನಸಾಗಿದೆ. ನಮ್ಮ ಗ್ರಾಮದ ಯುವಕರು ದೇಶಕ್ಕೆ ಸಾರಿದ ಸಂದೇಶವನ್ನು ಮೈಗೂಡಿಸಿಕೊಂಡು ಸದೃಢ ಸಮಾಜಕ್ಕೆ ದುಡಿಯಬೇಕು ಅಂತ ಹೇಳಿದರು.
ಕೇರ್ಪಡ ತಾಲೂಕು ಮಂಡ್ಯ ಜಿಲ್ಲೆ ಅಕ್ಕೆವಾಲಲ್ಲಿ ನಾನು ಇವತ್ತು ಅಂಬೇಡ್ಕರ್ ಸ್ಟ್ಯಾಚು ಓಪನ್ ಮಾಡ್ತಾ ಇದ್ದೀನಿ. ನೀವೆಲ್ಲ ಬಂದ್ರೆ ಖುಷಿ ಆಗ್ತಾ ಇದೆ. ನಾನು ಚಿಕ್ಕ ವಯಸ್ಸಿನ ಅಂಬೇಡ್ಕರ್ನ ನೋಡ್ಕೊಂಡು ಬುಕ್ಸ್ನ ಓದ್ಕೊಂಡು ಬೆಳೆದಿರೋದ್ರಿಂದ ನನಗೆ ಇದನ್ನ ಒಂದು ಖುಷಿ ಆಗ್ತದೆ. ಯಾಕಂದ್ರೆ ನನ್ನ ಬರ್ಡೇ ಬೇರೆ ನಾನು ಆಚರಣೆ ಮಾಡಿಕೊಂಡು ಅಂಬೇಡ್ಕರ್ ಸ್ಟ್ಯಾಚು ಬೇರೆ ಪುಸ್ತಕ ಅನಾವರಣ ಮಾಡ್ತಾ ಇದ್ದೀನಿ. ಹಾಗೆ ನಾನೇ ಕಲ್ತು ಆರ್ಡರ್ ಒಂದು ಆರ್ಡರ್ ಬೇರೆ ನಾನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ಹೆಣ್ಮಕ್ಳು ನಾನು ಎಜುಕೇಷನ್ ಕೊಡಿಸ್ತಾ ಇದ್ದೀನಿ. ಎಲ್ಲಿ ಗಂಟೆ ಓದ್ತಾರೆ ಅಲ್ಲಿ ಗಂಟೆ ಹೋಗ್ತಾರೆ. ಸ್ವಲ್ಪ ಆಸೆ ಇತ್ತು. ನಮ್ಮ ಮಕ್ಕಳು ಸೈಡ್ ಬಂದಿದ್ದಾರೆ. ನಮ್ಮ ಮಕ್ಕಳು ಅವ್ರು ಓದೋ ಗಂಟೆ ಎಜುಕೇಷನ್ ಕೊಡಿಸ್ತಾ ಇದ್ದೀನಿ. Thank you.
ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಸಂಯೋಜಕರಾದ ಕೋಲಾರ ಡಾಕ್ಟರ್ ಅಶ್ವಥ್ ಅಂತೋಜ ಮಾತನಾಡಿ, ಪ್ರಸ್ತುತ ದಿನಮಾನಗಳಲ್ಲಿ ಬಹುತೇಕ ಯುವಜನತೆ ಹುಟ್ಟುಹಬ್ಬದ ನೆಪದಲ್ಲಿ ಮೋಜು ಮಸ್ತಿಗೆ ಹೆಚ್ಚು ಒತ್ತು ನೀಡುತ್ತಾರೆ. ಇಂಥ ಸಂದರ್ಭದಲ್ಲಿ ಸಮಾಜಕ್ಕೆ ನಟನೆಯ ಮೂಲಕ ಉತ್ತಮ ಸಂದೇಶ ನೀಡುತ್ತಿರುವ ಮಂದಗೆರೆ ಮಧು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಸಂವಿಧಾನದ ಮೂಲಕ ದೇಶಕ್ಕೆ ಸಮಾನತೆಯ ಧ್ವನಿ ತುಂಬಿದ Dr.B.R.Ambedkar ಪುತ್ಥಳಿ ನಿರ್ಮಿಸಿರುವುದು ಶ್ಲಾಘನೀಯ ಅಂತ ಹೇಳಿದರು.
ಶೆಟ್ಟಿ ಅಂತೇಳಿ ನಾನು ಮೈಸೂರಿಂದ ಬಂದೇನೆ. ಇವನು ನನ್ನ ಶಿಷ್ಯ, ನಾನು ಬೆಳೆಸಿದ ಹುಡುಗ. ಇವತ್ತು ಒಂದು ಒಳ್ಳೆಯ ಮಟ್ಟಿಗೆ ಬೆಳೆದಿದ್ದಾನೆ, ಬೆಳೀತಾನೇ ಇದ್ದಾರೆ. ತುಂಬ ಸಂತೋಷ ಆಗುತ್ತೆ ನನಗೆ ಮಾತೇ ಬರ್ತಾ ಇಲ್ಲ. ಯಾಕೆಂದರೆ ಅವನು ಬೆಳೆದಿರೋ ರೀತಿ ಆ ಥರ ಬೆಳ್ಕೊಂಬಂದಿದ್ದಾನೆ, ಕಷ್ಟಪಟ್ಟು ಬೆಳೆದು ಇವತ್ತು ಒಳ್ಳೊಳ್ಳೆ ಇದನ್ನು ಅಚೀವ್ಮೆಂಟ್ ಮಾಡ್ತಾ ಇದ್ದಾನೆ. ಅದು ಇನ್ನೂ ಮುಂದೆ ಅವನಿಗೆ ಆಯುಷ್ಯ ಕೊಟ್ಟು ಎಲ್ಲರಿಗೂ ಒಂದು ಇದಾಗಲಿ, ಸಹಾಯ ಆಗಲಿ. ಅವನಿಂದ ತುಂಬ ಕಾರ್ಯಗಳು, ಕೆಲಸ ಕಾರ್ಯಗಳು ಇನ್ನು ಮುಂದೆ ಸಮಾಜಕ್ಕೆ ಬೇಕು, ಎಲ್ಲರಿಗೂ ಬೇಕು. ಹೀಗೆ ಇರಲಿ ಅಂತೇಳಿ ನಾನು ಅವನಿಗೆ ಆಶೀರ್ವಾದ ಮಾಡಿ ಹಾರೈಸ್ತೀನಿ. ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಅವನ ಮೇಲೆ ಇರಲಿ. ಇದೇ ಥರ ಅವನಿಗೆ ಸಪೋರ್ಟ್ ಮಾಡಿ ಒಳ್ಳೇದಾಗಲಿ.
ಸರ್.
ಈ ಹಾಗೆ ಈ ಮೂರು ಮಕ್ಕಳು, ಮುದ್ದು ಮಕ್ಕಳಿಗೆ ಅವನು ಇವತ್ತು ವಿದ್ಯಾಭ್ಯಾಸ ಆಗಲಿ ಪ್ರತಿಯೊಂದು ನಾನು ನಿಂತು ಮಾಡ್ತೀನಿ ಅಂದರೆ ಅವನಲ್ಲಿರೋ ಒಂದು ಒಳ್ಳೆಯ ರೀತಿ ಎಲ್ಲರೂ ಅದಕ್ಕೆ ಸಪೋರ್ಟ್ ಮಾಡಬೇಕು, ಅವ್ನ ಕೈ ತೋರಿಸ್ಬೇಕು ಅಂತೇಳಿ ಕೇಳ್ಕೊಳ್ತೀನಿ.
ಕಾರ್ಯಕ್ರಮದಲ್ಲಿ ಜವರೇಗೌಡ, ತಿಮ್ಮಮ್ಮ ಮರಿಗೌಡ, ಜಯಮ್ಮ ಚೆಲುವೇಗೌಡ, ಜಯಲಕ್ಷ್ಮಿ ಕೃಷ್ಣೇಗೌಡ, ಗೌರಮ್ಮ ರಂಗೇಗೌಡ, ಪುಟ್ಟರಂಗಮ್ಮ, ಸುಬ್ಬಯ್ಯ ಹಾಗೂ ಇನ್ನಿತರರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ನರೇಗಾ ಯೋಜನೆ ಜಾರಿಯಲ್ಲಿ ನಿರ್ಲಕ್ಷ್ಯ ಧೋರಣೆಗೆ ಖಂಡನೆ, ಕೂಲಿಕಾರರ ಮೇಲಿನ ದೌರ್ಜನ್ಯಕ್ಕೆ ಆಕ್ರೋಶ, ಮಳವಳ್ಳಿಯಲ್ಲಿ ಕೃಷಿ ಕೂಲಿಕಾರರ ಸಂಘದಿಂದ ಪ್ರತಿಭಟನೆ. ಮಂಡ್ಯದಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹ ಯಶಸ್ವಿ, ಪ್ರತಿಯೊಬ್ಬರೂ ರಸ್ತೆ ಸುರಕ್ಷತೆ ಬಗ್ಗೆ ಗಮನ ನೀಡಲು ಸಲಹೆ, ಗಮನ ಸೆಳೆದ ವಿದ್ಯಾರ್ಥಿಗಳ ಜಾಗೃತಿ ಜಾಥಾ. ಜನವರಿ 19, 25ರಂದು ಗ್ರೂಪ್ ಬಿ ವೃಂದದ ಸ್ಪರ್ಧಾತ್ಮಕ ಪರೀಕ್ಷೆ, ಲೋಪವಾಗದಂತೆ ಪರೀಕ್ಷೆ ನಡೆಸಲು ಸಲಹೆ, ಅಪರ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಸಭೆ. ಹುಟ್ಟುಹಬ್ಬದ ಸಾರ್ಥಕತೆಗೆ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ, ಚಲನಚಿತ್ರ ನಟ ಮಂದಗೆರೆ ಮಧು ವಿಶೇಷ ಆಲೋಚನೆ, ಅಂಬೇಡ್ಕರ್ ಆಶಯ ಈಡೇರಿಕೆಗೆ ಚಿಂತನೆ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.